ಹಾಯ್ ಆಲ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗ್ರೀನ್ ಗೇಬಲ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ.
ಏನಪ್ಪ ಇದು ಗ್ರೀನ್ ಗೇಬಲ್ಸ್ ಅನ್ನೋದಾದರೆ, 19th ಸೆಂಚುರಿಯಲ್ಲಿ ಬಿಡುಗಡೆಯಾದಂತಹ ಒಂದು novel Anne of Green Gables ಅನ್ನೋದು ಎಲ್.ಎಂ. ಮಾಂಟ್ಗೊಮೆರಿಯವರು ಬರೆದಿರುವಂತಹ ಪುಸ್ತಕ ಇದು. ಇದಕ್ಕೆ ಇನ್ಸ್ಪಿರೇಷನ್ ಈ ಜಾಗ ಅಂತ ಹೇಳ್ಬೋದು. ಒಟ್ಟು 36 ಭಾಷೆಗಳಲ್ಲಿ ಅನುವಾದಿತವಾಗಿರುವಂತಹ ಈ ಪ್ರಸಿದ್ಧ ಪುಸ್ತಕ ಹುಟ್ಕೊಂಡಿರೋದು ಈ ಜಾಗದಲ್ಲಿ.
ಎಂಟ್ರೆನ್ಸಲ್ಲೇ ಒಂದು ಮ್ಯೂಸಿಯಂ ಇದೆ. ಆ ಮ್ಯೂಸಿಯಮಲ್ಲಿ ಮಾಂಟ್ಗೊಮೆರಿಯವರು ಯೂಸ್ ಮಾಡ್ತಿದ್ದಂತಹ ಒಂದಿಷ್ಟು ವಸ್ತುಗಳಿದೆ. ಹಾಗೆ ಮೊದಲು ಪಬ್ಲಿಷ್ ಆದ ಒಂದು ಬುಕ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರೋದು ಕಥಾನಾಯಕಿ ಆ್ಯನ್ ಶೆರ್ಲಿಯ ಬಟ್ಟೆ ಹಾಗೆ ಅವಳ ಕೂದಲು.
ಮೊದಲು ಗ್ರೀನ್ ಗೇಬಲ್ಸ್ ಹೌಸ್ನ ನೋಡ್ಕೊಂಡು ಬರೋಣ. ಅದು ಮನೆ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಈ ಕಥೆಯಲ್ಲಿ ಬರುವಂತಹ ಮನೆ ಮಾಂಟ್ಗೊಮೆರಿಯವರ ಸ್ವಂತ ಮನೆ ಅಲ್ಲ, ಇದು ಅವರ ಕಸಿನ್ನ ಮನೆ. ಯಾವಾಗ ಈ ಕತೆ ಪಬ್ಲಿಷ್ ಆಗಿ ಪ್ರಸಿದ್ಧವಾಗುತ್ತೋ ಆಗ ಜನ ಈ ಮನೆನ ಹುಡ್ಕೊಂಡು ಬರೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಆಗ PEI government ಈ ಮನೆನ ತಗೊಂಡು ಅದನ್ನು ಮೇಂಟೈನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಈ ಮನೆ PEIನ ಫೇಮಸ್ ಟೂರಿಸಮ್ ಪ್ಲೇಸ್ ಆಗಿ ಬದಲಾಗುತ್ತೆ.
ಮನೆನ ಎಂಟರ್ ಆಗ್ತಿದ್ದ ಹಾಗೇನೆ ಒಂದು ಲಿವಿಂಗ್ ರೂಮ್ ಇದೆ. ಫರ್ನಿಚರ್ಸ್ಗಳನ್ನೆಲ್ಲ ಕೆಲವೊಂದನ್ನು ಹಳೆ ಫರ್ನಿಚರ್ಸ್ಗಳನ್ನೇ ಇಟ್ಟಿದ್ದಾರೆ, ಇನ್ನು ಕೆಲವೊಂದನ್ನು ಸ್ವಲ್ಪ ಬದಲಾಯಿಸಿದ್ದಾರೆ. ಹಾಗೆ ಒಂದು ಡೈನಿಂಗ್ ಹಾಲ್ ಇದೆ.
ಸುಮಾರು 190 ವರ್ಷಗಳ ಕಾಲ ಇತಿಹಾಸ ಇರುವಂತಹ ಮನೆ ಇದು. ಒಟ್ಟು 5 ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ಮಾಂಟ್ಗೊಮೆರಿಯವರು ತಮ್ಮ ವೆಕೇಷನಲ್ಲಿ ಯಾವಾಗಲೂ ಈ ಮನೆಗೆ ಬರ್ತಾ ಇರ್ತಾರೆ. ಹಾಗೆಯೇ ಈ ಮನೆ ಸುತ್ತಮುತ್ತ ನೋಡ್ತಾ ನೋಡ್ತಾ ಈ ಕತೆ ಹುಟ್ಕೊಳ್ಳುತ್ತೆ.
ಹಾಗೆ ಈ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಕಥೆಯಲ್ಲಿ ಆ್ಯನ್ ಶೆರ್ಲಿ ಅನ್ನೋಳು ಮುಖ್ಯ ಪಾತ್ರಧಾರಿ. ಗೋಲ್ಡನ್ ಕಲರ್ ಹೇರ್ ಇರುವಂತಹ ಉದ್ದ ಗೌನನ್ನು ತೊಡುವ 11 ವರ್ಷದ ಹುಡುಗಿನೇ ಈ ಆ್ಯನ್ ಶೆರ್ಲಿ.
ಕತೆ ಶುರುವಿನಲ್ಲಿ ಮ್ಯಾಥ್ಯೂ ಆ್ಯಂಡ್ ಮರಿಲಾ ಅನ್ನೋ ಇಬ್ಬರು ಅಣ್ಣ ತಂಗಿ ಇರ್ತಾರೆ.
ಅವರು ಈ ಫಾರ್ಮ್ ಹೌಸ್ನ ಓನರ್ಸ್ ಆಗಿರ್ತಾರೆ. ಈ ದೇಶಗಳಲ್ಲಿ ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕಾಗಿರುತ್ತೆ, ಯಾರು ಕೆಲಸದವರು ಅಂತ ಸಿಗಲ್ಲ. ಹಾಗಾಗಿ ಇವರು ಒಂದು ಮಗುನ ದತ್ತು ತಗೊಳ್ಳೋಣ ಅಂತ ನಿರ್ಧಾರ ಮಾಡ್ತಾರೆ. ದತ್ತು ತಗೊಳ್ತಿರೋ ಉದ್ದೇಶನೇ ಈ ಫಾರ್ಮ್ ಹೌಸನ್ನು ಮೇಂಟೈನ್ ಮಾಡೋದಕ್ಕೆ ಆ ಅಣ್ಣ ತಂಗಿಯಿಂದ ಆಗ್ತಿಲ್ಲ ಅನ್ನೋದಾಗಿರುತ್ತೆ. ಹಾಗಾಗಿ ಗಂಡು ಮಗು ಇದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಗಂಡು ಮಗುನ ತಗೊಳ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ ಅವರಿಗೆ ಹೆಣ್ಣು ಮಗು ಸಿಗುತ್ತೆ.
ಆ ಹುಡುಗಿನೇ ಈ ಆ್ಯನ್ ಶೆರ್ಲಿ, 11 ವರ್ಷದ ಹುಡುಗಿಯಾಗಿರ್ತಾಳೆ. ಶುರುವಿನಲ್ಲಿ ಅವರಿಗೆ ಸ್ವಲ್ಪ ಅಸಮಾಧಾನ ಇರುತ್ತೆ ಅವಳ ಬಗ್ಗೆ. ಯಾಕಂದರೆ ಅವಳು ಯಾವಾಗಲೂ ಅವಳನ್ನು ಅವಳು ಸಮಸ್ಯೆಯಲ್ಲಿ ಸಿಕ್ಕಾಕಿಸ್ಕೊಳ್ಳುವಂತಹ ಹುಡುಗಿಯಾಗಿರ್ತಾಳೆ. ಹಾಗೆ ತುಂಬ ಡ್ರಮ್ಯಾಟಿಕ್ ಹುಡುಗಿಯಾಗಿರ್ತಾಳೆ. ಯಾವಾಗಲೂ ತಾನು ಇಮ್ಯಾಜಿನೇಷನಲ್ಲೇ ಇರುವಂತಹ ಹುಡುಗಿಯಾಗಿರ್ತಾಳೆ ಅವಳು. ಅವಳ ಕಾಲ್ಪನಿಕ ಲೋಕದಲ್ಲಿ ಅವಳಿಗೊಂದು ಗೆಳತಿ ಇರ್ತಾಳೆ, ಅವಳ ಹೆಸರು ಡಯಾನ ಅಂತ. ಹಾಗೆ ಅವಳಿಗೊಬ್ಬ ಜೊತೆಗಾರ ಇರ್ತಾನೆ, ಅವನ ಹೆಸರು ಗಿಲ್ಬರ್ಟ್ ಅಂತ. ಹಾಗೆ ಪಕ್ಕದ ಮನೆಯಲ್ಲಿ ಒಂದು ಹುಡುಗಿ ಇರ್ತಾಳೆ, ರೇಚಲ್ ಅಂತ. ಇವಿಷ್ಟು ಆ ಕಥೆಯಲ್ಲಿ ಬರುವಂತಹ ಮುಖ್ಯ ಪಾತ್ರಗಳಾಗಿರ್ತವೆ. ಆ್ಯನ್ ಶೆರ್ಲಿಯ ಚೈಲ್ಡಿಶ್ ಬಿಹೇವಿಯರ್ನ ನೋಡಿ ಅವಳನ್ನು ವಾಪಸ್ ಕೊಡೋಣ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ದಿನ ಕಳೆದಂತೆ ಅವಳ ಬಿಹೇವಿಯರು ಅಣ್ಣ ತಂಗಿಗೆ ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮೂರು ಜನ ಒಟ್ಟಿಗೆ ಒಂದು ಮನೆಯಲ್ಲಿ ಬಾಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮನೆಯ ಎಕ್ಸಿಟ್ ಇದು. ಈ ಇಡೀ ಪ್ರಾಪರ್ಟಿಯ ವಿಸ್ತೀರ್ಣ ಬಂದು 100 ಎಕರೆ ಇದೆ. ತುಂಬ ಲೇನ್ಗಳಿದೆ ಇಲ್ಲಿ, ತುಂಬ ಟ್ರೈಲ್ಗಳಿದೆ. ಪ್ರತಿಯೊಂದು ಟ್ರೈಲ್ಗೂ ಒಂದೊಂದು ಹೆಸರು ಕೊಡಲಾಗುತ್ತೆ ಆ ಕಥೆಯಲ್ಲಿ. ಒಂದು ಹಾಂಟೆಡ್ ವುಡ್ ಅಂತ, ಇನ್ನೊಂದು ಲವರ್ಸ್ ಲೇನ್ ಅಂತ, ಹಾಗೆ ಇನ್ನೊಂದು ಹಾಲೋ ಲೇನ್ ಅಂತ. ಪ್ರತಿ ಸಲ ಆಕೆ ಮನೆಯಿಂದ ಹೊರಗಡೆ ಬಂದಾಗ ಅವಳ ಕಾಲ್ಪನಿಕ ಲೋಕದಲ್ಲಿ, ಅಂದರೆ ಒಂದು ಲೇನಲ್ಲಿ ಹೋಗ್ತಾ ಇರುವಾಗ ಅವಳಿಗೆ ಸ್ವಲ್ಪ ಹಾಂಟೆಡ್, ಅಂದರೆ ಒಂದಿಷ್ಟು ಭಯಾನಕವಾದ ವುಡ್ಗಳು ಕಾಣುವಂಥದ್ದು, ಅದನ್ನು ಹಾಂಟೆಡ್ ವುಡ್ ಅಂತ ಅವಳೇ ಹೆಸರಿಟ್ಕೋತಾಳೆ. ಹಾಗೆ ಇನ್ನೊಂದು ಲೇನಲ್ಲಿ ನಡ್ಕೊಂಡು ಹೋಗುವಾಗ ಅವಳು ಪ್ರಕೃತಿಯನ್ನು ತುಂಬ ಎಂಜಾಯ್ ಮಾಡ್ತಾಳೆ ಆ ಲೇನಲ್ಲಿ, ಅದನ್ನು ಲವರ್ಸ್ ಲೇನ್ ಅಂತ ಹೆಸರಿಟ್ಕೋತಾಳೆ ಅದಕ್ಕೆ. ಹಾಗೆ ಇನ್ನೊಂದು ಲೇನ್ ಹಾಲೋ, ಅಲ್ಲಿ ಸ್ವಲ್ಪ ಮರಗಳು ಕಮ್ಮಿ ಇರುತ್ತೆ, ಅದನ್ನು ಹಾಲೋ ಲೇನ್ ಅಂತ ಹೆಸರಿಟ್ಕೊಳ್ತಾಳೆ. ಆಕೆಯ 11ನೇ ವಯಸ್ಸಿನಿಂದ 16ನೇ ವಯಸ್ಸಿನವರೆಗಿನ ಜೀವನವನ್ನು ವಿಸ್ತಾರವಾಗಿ ಈ ಕಥೆಯಲ್ಲಿ ಹೇಳ್ತಾ ಹೋಗಿದ್ದಾರೆ. ನಾವೀಗ ಹೋಗಿ ಬಂದ್ವಲ್ಲ, ಅದು ಹಾಲೋ ಲೇನ್ ಅಂತ. ಕತೆ ಶುರುವಿನಲ್ಲಿ ಟಾಕಿಟಿವ್ ಹಾಗೆ ಡ್ರಮ್ಯಾಟಿಕ್ ಆಗಿರುವಂತಹ ಆ್ಯನ್ ಶೆರ್ಲಿ ಕತೆ ಕೊನೆಯಲ್ಲಿ ಮೆಚೂರ್ಡ್ ಹಾಗೆ ತನ್ನ ಕನಸುಗಳನ್ನ ಬ್ಯಾಲೆನ್ಸ್ ಮಾಡುವಂತಹ ಹುಡುಗಿಯಾಗಿ ಬದಲಾಗ್ತಾಳೆ. ಆ್ಯನ್ ಶೆರ್ಲಿ ಬಗ್ಗೆ ಇದೊಂದೇ ಪುಸ್ತಕ ಅಲ್ಲ ಮಾಂಟ್ಗೊಮೆರಿಯವರು ಬರೆದಿರೋದು, ಒಟ್ಟು 8 ಪುಸ್ತಕಗಳನ್ನ ಬರೆದಿದ್ದಾರೆ. ಆ್ಯನ್ ಆಫ್ ಗ್ರೀನ್ ಗೇಬಲ್ಸ್ ಅನ್ನೋದು ಅವಳ ಮೊದಲನೇ ಪುಸ್ತಕ, ಅವಳ ಬಗ್ಗೆ ಬರೆದಿರುವಂತಹ ಮೊದಲನೇ ಪುಸ್ತಕ. ಆ್ಯನ್ ಆಫ್ ಗ್ರೀನ್ ಗೇಬಲ್ಸಲ್ಲಿ ಆ್ಯನ್ ಶೆರ್ಲಿ 11ರಿಂದ 16 ವರ್ಷದ ಒಳಗಿನ ಜೀವನ ಮಾತ್ರ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಹಾಗೆ ಉಳಿದ 8 ಪುಸ್ತಕಗಳಲ್ಲಿ ಅವಳ ಬೇರೆ ಬೇರೆ ಏಜಿನ ಕತೆಗಳನ್ನ ಬರೀಲಾಗಿದೆ. ಆ್ಯನ್ ಶೆರ್ಲಿ ಅನ್ನೋದು ಒಂದು ಕಾಲ್ಪನಿಕ ಕತೆ ಅಷ್ಟೇ, ಅದು ಜೀವಂತ ಪಾತ್ರ ಅಲ್ಲ. ಈ ಹಾಲೋ ಲೇನ್ ಅಂತ ಹೇಳಿದ್ನಲ್ವ, ಅದರಲ್ಲಿ ಒಂದಿಷ್ಟು ಹಾಕಿ ಗ್ರೌಂಡ್ಗಳನ್ನ ಮಾಡಿದ್ದಾರೆ. ಯಾಕಂದರೆ ಮರಗಳು ಕಡಿಮೆ ಇದ್ದ ಕಾರಣ ಅಲ್ಲಿ ಹಾಕಿ ಗ್ರೌಂಡ್ನ ಮಾಡಿದ್ದಾರೆ. ಈಗ ನಾವು ಹೋಗ್ತಾ ಇರೋದು ಲವರ್ಸ್ ಲೇನ್ ಅಂತ. ಯಾವುದೇ ಮಾಡರ್ನ್ ಟಚ್ ಕೊಡ್ದೇನೆ ನೀಟಾಗಿ ಮೇಂಟೈನ್ ಮಾಡಿರುವಂತಹ ಸುಂದರವಾದ ಜಾಗ ಇದು.
ಯಾವೊಬ್ಬ ವ್ಯಕ್ತಿಗೆ ತನ್ನ ಇಡೀ ಜೀವನವನ್ನು ಈ ಜಾಗದಲ್ಲಿ ಕಳೆಯುವಂತಹ ಅವಕಾಶ ಸಿಕ್ಕಿತ್ತೋ ಆತನೇ ಧನ್ಯ ಅಂತ ಅನಿಸುತ್ತೆ ಈ ಜಾಗಕ್ಕೆ ಬಂದಾಗ. ಇಲ್ಲಿರೋದು ಬರೀ ನೇಚರ್ ಅಷ್ಟೇ, ಬರೀ ಗ್ರೀನ್ ಅಷ್ಟೇ. ಯಾವುದೇ ಪ್ಲಾಸ್ಟಿಕ್ನ ಬಳಕೆ ಇಲ್ಲ, ಯಾವುದೇ ಕಸಗಳ ರಾಶಿಗಳಿಲ್ಲ. ಸುಂದರವಾಗಿ ಇದನ್ನು ಮೇಂಟೈನ್ ಮಾಡಿದ್ದಾರೆ. ಕಾಡು ಹೇಗಿದೆಯೋ ಹಾಗೇನೆ ಅದನ್ನು ಬಿಟ್ಟಿದ್ದಾರೆ. ಇದಾಗಿತ್ತು ಗ್ರೀನ್ ಗೇಬಲ್ಸ್ ಹೌಸ್ನಲ್ಲಿ ನಮ್ಮ ಒಂದು ದಿನ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.